ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವ ಉದ್ಯೋಗ ಮೇಳವನ್ನು ಜುಲೈ ಹತ್ತೊಂಬತ್ತರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ರೈತ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರದ ಜಿಡಿಪಿಗೆ ಕೃಷಿ ಕೇಂದ್ರ ಶೇಕಡ ನಲವತ್ತೈದರಷ್ಟು ಕೊಡುಗೆ ನೀಡುತ್ತಿದ್ದು, ಕೃಷಿಯಲ್ಲಿ ಶೇಕಡ ಅರವತ್ತರಷ್ಟು ಮಹಿಳೆಯರೇ ತೊಡಗಿದ್ದು, ಕೃಷಿ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸದರಿ ಕಾರ್ಯಕ್ರಮ ಪ್ರೋತ್ಸಾಹಿಸುತ್ತಿದೆ ಎಂದರು. ಸ್ವ ಸಹಾಯ ಸಂಘಗಳು ಹಾಗೂ ಗುಂಪುಗಳನ್ನು ಒಂದೆಡೆ ಸೇರಿಸಿ ಸ್ತ್ರೀ ಸಬಲೀಕರಣದ ಮೂಲಕ ಹೊಸ ಸಾಧ್ಯತೆಗಳನ್ನು ಒದಗಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸೌರವಿದ್ಯುತ್ ಆಧಾರಿತ ಯಂತ್ರಗಳ ಮೂಲಕ ಉತ್ಪನ್ನಗಳನ್ನು ತಯಾರಿಸಿ ಹವಾಮಾನ ಸ್ನೇಹಿ ಜೀವನೋಪಾಯ ಪರಿಹಾರಗಳ ಮೂಲಕ ಸಬಲೀಕರಣಕ್ಕೆ ಉತ್ತೇಜನ ನೀಡಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ, ಎಂಆರ್ಎಲ್ಎಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗವಿದ್ದು, ಸಂವಾದ ಯಂತ್ರಗಳ ಪ್ರಾತ್ಯಕ್ಷಿತೆ, ಮಾದರಿ ಪ್ರಯೋಗಗಳ ಪ್ರದರ್ಶನ ನೀಡಲು ಒಟ್ಟು ಹದಿನಾರು ಮಳಿಗೆಗಳನ್ನು ರೂಪಿಸಲಾಗಿದೆ ಎಂದು ವಿವರಿಸಿದರು. ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ, ಸೆಲ್ಕೋ ಫೌಂಡೇಶನ್ನ ನಿರ್ದೇಶಕಿ ಹುದಾ ಜಾಫರ್, ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪೇಗೌಡ, ಕೃಷಿ ಜಂಟಿ ನಿರ್ದೇಶಕ ವಿಎಸ್ ಅಶೋಕ್, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕಿ ಕೆಎನ್ ರೂಪಶ್ರೀ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಎಸ್ ರಾಜಮೂರ್ತಿ ಸೇರಿದಂತೆ ಹಲವು ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಸೆಲ್ಕೋ ಫೌಂಡೇಶನ್ ಅವಿನಾಶ್ ಮಾತನಾಡಿ, ಈಗಾಗಲೇ ಉತ್ತರ ಕರ್ನಾಟಕದ ಹದಿನಾರು ಜಿಲ್ಲೆಗಳಲ್ಲಿ ಸದರಿ ಕಾರ್ಯಕ್ರಮದ ಮೂಲಕ ಕೃಷಿಯಲ್ಲಿ ತೊಡಗಿಕೊಂಡ ಮಹಿಳೆಯರಿಗೆ ಸ್ವಉದ್ಯೋಗ ರೂಪಿಸಿಕೊಡಲಾಗಿದ್ದು, ಸದರಿ ಸ್ವ ಉದ್ಯೋಗ ಆಯ್ಕೆ ಮಾಡಿಕೊಳ್ಳುವ ಮಹಿಳೆಯರಿಗೆ ಯಂತ್ರಗಳ ಅಳವಡಿಕೆ, ಬಳಕೆಗೆ ಸಂಸ್ಥೆಯ ವತಿಯಿಂದ ನೆರವು ನೀಡಲಾಗುವುದು. ಹಣಕಾಸಿನ ವಿಷಯವಾಗಿ ಕೇಂದ್ರ ಸರ್ಕಾರದಿಂದ ಶೇಕಡ ಮೂವತ್ತೈದರಷ್ಟು, ರಾಜ್ಯ ಸರ್ಕಾರದಿಂದ ಶೇಕಡ ಹದಿನೈದರಷ್ಟು ಸೇರಿ ಒಟ್ಟು ಶೇಕಡ ಐವತ್ತರಷ್ಟು ಸೌರ ವಿದ್ಯುತ್ ಸೌಲಭ್ಯಕ್ಕೆ ಸಬ್ಸಿಡಿ ದೊರೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಎಂಟುನೂರಕ್ಕೂ ಹೆಚ್ಚು ಸ್ವಸಹಾಯ ಗುಂಪುಗಳ ಸದಸ್ಯರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ಮಾಹಿತಿ ನೀಡಿದರು. ಗೋಷ್ಠಿಯಲ್ಲಿ ಪುಟ್ಟಣ್ಣಯ್ಯ ಫೌಂಡೇಶನ್ ಹಿರೇಮರಳಿ ರಣಜಿತ್, ಸೆಲ್ಕೋ ಕಂಪನಿ ಕೋಆರ್ಡಿನೇಟರ್ ಎಣ್ಣೆ ಹೊಳೆಕೊಪ್ಪಲು ಅವಿನಾಶ್ ಉಪಸ್ಥಿತರಿದ್ದರು.
ಅದರಿಂದ ಇದ್ರ ಜೊತೆಗೆ ನಾವು ಯಾರಿಗೆ ಇಂಟ್ರೆಸ್ಟ್ ಇದೆ ಅಂತ ಇಲ್ಲಿ ಹೇಳ್ಬೋದು. ಅದಾದಮೇಲೆ ಅವ್ರ ಮನೆಗಳ ಹತ್ರ ಹೋಗಿನೂ ನಾವು ಮಾತಾಡ್ತೀವಿ.
ಈಗ ಎಸ್ ಎಚ್ ಸಿ ಇದೆಯಲ್ಲ, ಅದು ಉದ್ಯಮಗಳು ನಡೆಸ್ತಾ ಇರ್ತವೆ. ಆ ಉದ್ಯಮನ ನೀವು ಸೋಲಾರ್ ಮೂಲಕ ಮಾಡಿ, ಎಲೆಕ್ಟ್ರಿಕ್ ಇದು ಬಿಟ್ಟು ಮಾಡಿ ಅನ್ನೋ ಥರ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಈ ಮಿಷಿನರಿಗಳು ಸೋಲಾರ್ ಜೊತೆನೆ ಬರುತ್ತೆ.
ಸರ್, ಸೋಲಾರ್ ಪ್ಯಾನಲ್ ಸೋಲಾರ್ ಪ್ಯಾನಲ್ ಎಲ್ಲ ಕಾಲಕ್ಕೂ ವರ್ಕ್ ಆಗುತ್ತಾ?
ಏ
ಹೌದು, ಈಗ ನಾವು ಆಗುತ್ತೆ ಈ ಭಾಗದಲ್ಲ.
ಹೇಗೆ?
ಅವೆಲ್ಲ ಅವೆಲ್ಲ ಟೆಸ್ಟ್ ಮಾಡಿದೀವಿ.
ಹಾಂ.
ಪ್ಲಸ್ ಈಗ ನೀವು ಹೇಳಿ ನಾವು ಹೇಳ್ದಂಗೆ ಬೇರೆ ಇದ್ರದ್ದೆಲ್ಲ ಈ ಸೆಲ್ಕೋ ಅವರು ಸೋಲಾರಲ್ಲೇ ಕೆಲವು ದಶಕಗಳಿಂದ ಕೆಲಸ ಮಾಡ್ತಿರೋಂಥದ್ದು, ಅವ್ರುಗಳು ಎಲ್ಲ ಮಾಡಿ ಕೊಟ್ಟಿರೋಂಥದ್ದು.
ಅಲ್ಲ, ಯಾಕಂದ್ರೆ ಈಗ
ಆಗಿ ನಮಗೆ ಸಿಸ್ಟಮ್ಗಳಿದೆ ಇಲ್ಲಿ. ಸೋಲಾರ್ ಸನ್ ರೇಸ್ ಯಾವ ಕಡೆ ಬರುತ್ತೆ ಅನ್ನೋದು, ಅದ್ರ ಪ್ರಕಾರನೇ ನಾವು ಪ್ಯಾನಲ್ಗಳನ್ನು ಇಟ್ಟು ಮಾಡಿಸ್. ಇದು ಈ ಸೋಲಾರ್ನ ಜಾಸ್ತಿ ಫೋಕಸ್ ಮಾಡೋದು ಬಿಡಿ, ಮಿಷಿನ್ ಮಿಷಿನರಿ ಇದೆ,
ಹಾಂ
ಮಿಷಿನರಿ ಓಡುತ್ತಾ?
ಮಿಷಿನರಿ ಓಟ ಓಡೋಕೆ ಮಾತ್ರ ಸೋಲಾರ್ ಆಗ್ತಿರೋದು ಮನೆಗಳಿಗೆ.
ಅದೇ ಅದೇ ಅದೇ
ಅಲ್ಲ ಅಲ್ಲ ಅದೇನೆ ಸರ್, ಅದೇನೆ.
ಹಾಂ,
ಈಗ ಅದು ಸ್ಟೋರೇಜ್ ಹೇಗೆ?
ಮೊದಲನೇದಾಗಿ ತಾವೆಲ್ಲ ಈ ಪ್ರೆಸ್ ಮೀಟಿಗೆ ಬಂದಿರೋದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಈ ಪ್ರೆಸ್ ಮೀಟ್ ಯಾಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ, ಜುಲೈ ಹತ್ತೊಂಬತ್ತು ನಾಳೆ ನಮ್ಮ T P C M S ಅಲ್ಲಿ ಕಸ್ಬಾ ಹೋಬಳಿ ಸೀಮಿತವಾಗಿ ಈ ಫಸ್ಟ್ ಶುರು ಮಾಡ್ತಿರೋದು ಕಸ್ಬಾ ಹೋಬಳಿ ಸಿ ಒಂದು ಈಗ ಹೋಬಳಿ ಹೋಬಳಿಗೆ ಒಂದೊಂದು ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಮೊದಲನೇದಾಗಿ ಕಸ್ಬಾ ಹೋಬಳಿ ಶುರು ಮಾಡಿದ್ದೀವಿ. ಕಸ್ಬಾ, ಮೇಲ್ಕೋಟೆ, ಚಿನಕುರಳಿ ಮತ್ತು ದುದ್ದ ಈ ಎಲ್ಲ ಕಡೆನೂ ಇದನ್ನು ಈ ಕಾರ್ಯಕ್ರಮ ಮಾಡ್ತೀವಿ. ಏನು ಮಾಡ್ತಾಯಿದೀವಿ ಅಂದರೆ, ಸೋಲಾರ್ ಬೇಸ್ಡು ಸ್ವಉದ್ಯೋಗಗಳನ್ನ ಕ್ರಿಯೇಟ್ ಮಾಡೋದು ಹೆಂಗೆ ಅಂತ ಸುಮಾರು ಎಂಟುನೂರು ಜನ ಮಹಿಳೆಯರನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ನಾಳೆ. ಇದನ್ನು ಪುಟ್ಟಣ್ಣಯ್ಯ ಫೌಂಡೇಶನ್ನು ಮತ್ತು ಸೆಲ್ಕೋ ಫೌಂಡೇಶನ್ ಎರಡೂ ಸೇರ್ಕೊಂಡು ಮಾಡ್ತಿರೋಂಥದ್ದು. ಅಲ್ಲಿ ಮಹಿಳೆಯರಿಗೆ ಬರೀ ಬಂದು ಮಾತಾಡಿ ಹೋಗೋಂಥದ್ದಲ್ಲ, ಅಲ್ಲಿ ಎಲ್ಲ ಥರ ಏನು ಮೆಷಿನರಿಗಳಿವೆ ಅವನ್ನೆಲ್ಲ ಶೋಕೇಸ್ ಮಾಡ್ತೀವಿ ನಾಳೆ. ಅಲ್ಲಿ ಎಕ್ಸಿಬಿಟ್ ಮಾಡಿ ಎಲ್ಲ ಮಿಷಿನರಿಗೂ ಸೋಲಾರ್ ಬೇಸ್ಡ್ ಇರೋಂಥ ಮಿಷಿನರಿಗಳೇ ಇವೆಲ್ಲ. ಯಾವ ಥರ ಉಪಯೋಗ ಮಾಡ್ಕೋಬೇಕು ಮತ್ತು ಸರ್ಕಾರದಿಂದ ಇರೋಂಥ ಸ್ಕೀಮ್ಗಳೇನೇನಿದೆ ಅದನ್ನು ಯಾವ ಥರ ಉಪಯೋಗ ಮಾಡ್ಕೋಬೇಕು, ಅದ್ರ ಜೊತೆಗೆ ಅಡಿಷ್ನಲ್ ಫಂಡಿಂಗ್ ಬೇಕಾದರೆ ಯಾವ ಥರ ನಾವು ಕೊಡ್ಬೋದು ಅನ್ನೋದು, ಮತ್ತು ಹೆಂಗೆ ಅವರು ಈ ಸ್ವಸಹಾಯ ಸಂಘಗಳು ಮತ್ತು ಇಂಡಿವಿಜುವಲ್ ಅವರು ತಗೋಬೋದು ಅವರೇನಾದರೂ ಇಂಟ್ರೆಸ್ಟ್ ಇದ್ದರೆ. ಯಾಕೆ ಇದೇನಕ್ಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈ ಸ್ವಸಹಾಯ ಸಂಘಗಳಿಗೆ ದುಡ್ಡನ್ನು ಪ್ರೈವೇಟಿಂದನೂ ಮತ್ತು ಸೊಸೈಟಿಗಳಿಂದ ಮತ್ತು ಇವೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ ಎಲ್ಲ ಕಡೆ ಮೈಕ್ರೋ ಫೈನಾನ್ಸಿಂದ. ಬಟ್ ಅದೇನಾಗ್ತಾಯಿದೆ, ಅದನ್ನು ಯಾವ ಥರ ಬಳಕೆ ಮಾಡ್ಕೋಬೇಕು ಅಂತ ಎಲ್ಲಿ ಬಳಕೆ ಮಾಡ್ಕೊಂಡು ಅವ್ರ ಜೀವನ ಯಾವ ಥರ ಕಟ್ಕೋಬೇಕು ಅಂತ ಎಲ್ಲೂ ಮಾಡ್ತಾಯಿಲ್ಲ. ಆ ಒಂದು ವಿಷಯ ಇಟ್ಕೊಂಡು ನಾವು ಇವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ನಾಳೆ ಹತ್ತುವರೆಗೆ T P C M S ಅಲ್ಲಿ ಕ ಎಲ್ಲರನ್ನೂ ಕರೆದಿದ್ದೀವಿ. ಕಸ್ಬಾ ಹೋಬಳಿಯ ಈಗಾಗಲೇ ಎಲ್ಲ ಎಸ್ ಎಚ್ ಗ್ರೂಪ್ಗಳನ್ನು ಸಂಪರ್ಕ ಮಾಡಿ ಎನ್ ಆರ್ ಎಲ್ ಎಮ್ ಅವರು ಮತ್ತು ಇ ಒ ಕಡೆಯಿಂದ ಮತ್ತು ಸಿ ಡಿ ಪಿ ಒ ಕಡೆಯಿಂದ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಅವ್ರ ಜೊ ಎಲ್ಲರೂ ಬರ್ತಾ ಇದ್ದಾರೆ. ಇನ್ನೂ ಎ ಆಸಕ್ತಿ ಇರೋರು ಯಾರೇ ಮಹಿಳೆಗಳು ಮಹಿಳೆಯರಿದ್ದರೆ ತಾವೆಲ್ಲ ಕಸ್ಬಾ ಹೋಬಳಿ ಸೀಮಿತವಾಗಿ ಯಾರೇ ಇದ್ದರೂ ದಯವಿಟ್ಟು ಬಂದು ಭಾಗವಹಿಸಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೋತೀವಿ. ಈ ಒಂದು ಉಪಯೋಗ ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳಿ ಕಳಕಳಿ ಮನವಿ ಮಾಡ್ಕೋತೀವಿ. ನಮಸ್ಕಾರ.
ಅಂತ ನಾವು ಇವಾಗ ಏನು ಖರ್ಚು ಮಾಡ್ತಾ ಇದ್ದೀವಿ, ಪೆಟ್ರೋಲು, ಡೀಸೆಲು, ಈ ಥರದ್ದನ್ನು ಕಡಿಮೆ ಮಾಡ್ಬೋದು. ವಾತಾವರಣಕ್ಕೆ ಆ್ಯಡ್ ಆಗ್ತಾ ಇರೋ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಲೆವೆಲ್ನ ಕಡಿಮೆ ಮಾಡ್ಬೋದು. ಆ ಆ ದಾರಿಯಲ್ಲಿ ಹೋದಾಗ ನಮಗೆ ನಮ್ಮ ಪರಿಸರನೂ ಉಳಿಯುತ್ತೆ ಮತ್ತು ನಮ್ಮ ಒಂದು ಉದ್ಯಮಕ್ಕೆ ಯಾವುದೇ ರೀತಿ ಅಡೆತಡೆ ಇಲ್ಲದೇ ಪವರ್ ಸಪ್ಲೈ ಕೂಡ ಆಗುತ್ತೆ.
ಸರ್, ಈಗ ಇದರಲ್ಲಿ ಈಗ ಮ್ಯಾನುಫ್ಯಾಕ್ಚರ್ ಮಾಡೋದು ಒಂದು ಕಡೆ ಆದರೆ ಮಾರ್ಕೆಟಿಂಗೇ ಮೇಯ್ನ್ ಇರುತ್ತೆ ಸರ್. ಈಗ ಇಲ್ಲಿ ಮಾರ್ಕೆಟಿಂಗ್
ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಯಾಕೆಂದರೆ ಎಲ್ಲ ಉತ್ಪನ್ನ ಉತ್ಪಾದನೆ ಮಾಡೋದು ಒಂದು ಕಡೆ ಆದರೆ ಮಹಿಳೆಯರಿಗೆ ಹೊರಗಡೆ ಹೋಗಿ ಮಾರ್ಕೆಟ್ ಮಾಡೋಕ್ಕೆ ಆಗಲ್ಲ. ಸೊ ನಾವುಗಳು ಅದ್ರ ಬಗ್ಗೆನೂ ಕೆಲಸ ಕೆಲಸ ಮಾಡ್ತಾಯಿದ್ದೀವಿ. ಲೋಕಲ್ ಡಿಮ್ಯಾಂಡ್ ಏನೈತೆ ಅಂತ.
ಲೋಕಲ್
ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಊರಿಗೆ ಹೋದರೆ ಬೇರೆ ಕಡೆಯಿಂದ ಯಾಕೆ ತರಬೇಕು? ನಾವು ನಮ್ಮ ಮಹಿಳೆಯರು ಮಾಡೋಂಥ ಏನು ಉತ್ಪನ್ನಗಳಿದೆ ಅದನ್ನೇ ನಾವು ಇಲ್ಲಿ ಸೆಲ್ ಮಾಡ್ಬೋದು. ಬೇರೆ ಮೈಸೂರು ಕಡೆಯಿಂದ ಹೋಗಿ ಅಥವಾ ಮಂಡ್ಯ ಕಡೆ ನಾವು ಬೆಂಗಳೂರು ಕಡೆಯಿಂದ ನಾವು ತಗೊಬರ್ಬೇಕಾಗಿಲ್ಲ. ಸೊ ಅದನ್ನು ಕನೆಕ್ಟ್ ಮಾಡ್ತಾಯಿದ್ದೀವಿ. ಲೋಕಲಿನೇ ಕನ್ಸಂಪ್ಷನ್, ಇಲ್ಲೇ ಲೋಕಲಿ ಪ್ರಾಸೆಸ್ ಆಗಬೇಕು, ಲೋಕಲಿನೇ ಕನ್ಸಮ್ ಮಾಡ್ಕೋಬೋದು. ಸೊ ಅದನ್ನು ಕನೆಕ್ಟ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಅರ್ಲಿ ಸ್ಟೇಜಸಲ್ಲಿದ್ದೀವಿ. ನಮ್ಮದೇ ಒಂದು ಬ್ರ್ಯಾಂಡನ್ನ ಮಾಡಿ ಅದ್ರ ಮೂಲಕ ಎಸ್ ಎಚ್ ಜಿಗಳಲ್ಲಿ ತಯಾರು ಮಾಡೋಂಥ ಎಲ್ಲ ಉಪ ಉತ್ಪನ್ನಗಳನ್ನು ಅದ್ರ ಮೂಲಕನೂ ಸೆಲ್ ಮಾಡಬೇಕಂತ.
ಸರ್ ಈಗ.
ಮಿಷಿನರಿ ಸೋಲಾರ್ ಪವರ್ಡ್ ಅಷ್ಟೇ ಇದು.
ಓಕೆ ಓಕೆ, ಆಗುತ್ತೆ ಸರ್.
ಕನ್ಸಂಪ್ಷನ್ ಇದಾಗುತ್ತೆ.
ಅದೇನಂದ್ರೆ ಈಗ ಕಡಿಮೆ ಖರ್ಚಲ್ಲಿ ಉತ್ಪಾದನೆ ಮಾಡ್ಕೊಳ್ಳಂಗೆ ಇದನ್ನ ಮಾಡ್ತೇವೆ.
ಕಡಿಮೆ ಖರ್ಚಿನಲ್ಲಿ ಉತ್ಪಾದನೆ ಜಾಸ್ತಿ.
ಮಿಷಿನರಿಗಳನ್ನ ವ್ಯವಸ್ಥೆ ಮಾಡಿಸ್ತಾ ಇದೀವಿ.
ಸರಿ ಸರಿ.
ಏನೇನು ಮಾಡ್ಬೋದು ಅಂತ ಇದೆ. ಈಗ ನೀವು ವೆಬ್ಸೈಟ್ ಇದೆ ಒಂದು, solutions portal dot O R G ಅಂತ.
ಹಾಂ,
ಅಲ್ಲಿಗೆ ಹೋದರೆ ನೀವು ಅಲ್ಲಿರೋ ಎಲ್ಲ ಥರ ಮಿಷಿನರಿಗಳು ಲಿಸ್ಟ್ ಇದೆ ಅಲ್ಲಿ, ಯಾವ್ಯಾವ ಥರ ಮಿಷಿನರಿಗಳು. ಮತ್ತು ಇನ್ನೂ ಒಂದು ವಿಶೇಷ ಏನಂದರೆ ಅಂಗವಿಕಲರಿಗೆ ಅಡಾಪ್ಟ್ ಮಾಡ್ಕೊಳ್ಳೋಂಥ ಮಿಷಿನರಿಗಳನ್ನು ಮಾಡಿದ್ದೀವಿ ಅದರಲ್ಲಿ. ಅದೇನಂದರೆ ಆ ಮಿಷಿನರಿಗಳನ್ನ ಎಲ್ಲರಿಗೂ ಅನ್ವಯ ಆಗಲಿ, ಅವರು ಇದಿದ್ರೆ ತೋರಿಸ್ತೀನಿ. ಸೊ ಪ್ರತಿಯೊಂದು ಫುಡ್ ಪ್ರಾಸೆಸಿಂಗು, ಈ ಅಗ್ರಿಕಲ್ಚರು, ಪ್ರತಿಯೊಂದಕ್ಕೂ ಯಾವ್ಯಾವ ಥರ ಮಿಷಿನರಿಗಳಿದೆ, ಎಲ್ಲ ಮಿಷಿನರಿಗಳಿಗೂ ಸೋಲಾರ್ ಅಟ್ಯಾಚ್ ಅಷ್ಟೆ.
ಸೋಲಾರ್, ಓಕೆ.
ಈಗ ಇಲ್ಲಿ ನಮ್ಮಲ್ಲಿ ಏನ್ ಬೆಳಿತಾರೆ, ಇವಾಗ ಅದಕ್ಕೆ ಅಕ್ಕಿ ಬೇಕಿದ್ರೆ ಭತ್ತ ನಮ್ಮಲ್ಲೇ ಸಿಗುತ್ತೆ. ಆದ್ರೆ ಎಲ್ಲಾ ಮೆಟೀರಿಯಲ್ ನಮ್ಮಲ್ಲೇ ಬೆಳೆಯಲ್ಲ. ಅದಕ್ಕೆ ಖಾರ ಬೇಕಿದ್ರೆ ಅದಕ್ಕೆ ಮೆಣಸಿನ್ಕಾಯಿ ಅದೆಲ್ಲ ನಮ್ಮಲ್ಲಿಲ್ಲ. ಈಗ ನಾವೇನ್ ಫೋಕಸ್ ಮಾಡ್ತಿದೀವಿ ಮೈನ್ ಆಗಿ, ಇಲ್ಲಿ ನಮ್ಮಲ್ಲಿ ಬೆಳೆಯುವಂತ ಪದಾರ್ಥಗಳನ್ನ ಇಲ್ಲೇ ಹೆಂಗೆ ಅದನ್ನ ವ್ಯಾಲ್ಯೂ ಅಡಿಷನ್ ಕೊಟ್ಟು ಅದನ್ನ ಇಲ್ಲೇ ಪ್ರಾಡಕ್ಟ್ ಮಾಡಿ ಅದಕ್ಕೆ ಪ್ಯಾಕೇಜಿಂಗ್ ಮಾಡಿ ಹೊರಗಡೆ ತಲುಪಿಸೋದು. ಆ ತರದ ತಂತ್ರಜ್ಞಾನಗಳ ತಂತ್ರಜ್ಞಾನಗಳನ್ನ ಇಲ್ಲಿಗೆ ಇಂಟ್ರೊಡ್ಯೂಸ್ ಮಾಡೋದೇ ಮೇನ್ ಉದ್ದೇಶ. ಈಗ ನಾರ್ತ್ ಕರ್ನಾಟಕ ನಾರ್ತ್ ಕರ್ನಾಟಕದಲ್ಲಿ ರೋಟಿ ಮೇಕಿಂಗ್ ಮಿಷಿನ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಏನಕ್ಕೆ ಅಂದ್ರೆ ಅಲ್ಲಿ ಜೋಳದ ರೊಟ್ಟಿ ಚೆನ್ನಾಗಿ ಆಗುತ್ತೆ. ಈಗ ಇಲ್ಲಿ ನಮ್ಮಲ್ಲಿ ಯಾವ್ದ್ಯಾವ್ದು ಸಕ್ಸಸ್ಫುಲ್ ಆಗಿ ಆಗುತ್ತೆ ಅನ್ನೋದನ್ನ ಈಗ ಲಿಸ್ಟ್ ಔಟ್ ಮಾಡ್ತಾ ಇದೀವಿ. ಈಗ ಇಲ್ಲಿ ಇಲ್ಲೇ ದೊರೆಯುವಂತ ರಾ ಮೆಟೀರಿಯಲ್ ನ ಯೂಸ್ ಮಾಡ್ಕೊಂಡು ಅದಕ್ಕೆ ನಾವು ನೇರವಾಗಿ ಭತ್ತ ಮಾರೋದ್ರ ಬದಲು ಅದ್ ಹೆಂಗೆ ವ್ಯಾಲ್ಯೂ ಅಡಿಷನ್ ಕೊಡ್ಬೋದು, ಆ ತರದ್ದು ಎಲ್ಲ ಇಲ್ಲಿ ಇಲ್ಲಿ ಯಾವ್ದ್ಯಾವ್ದು ಇದೆ ಅನ್ನೋದನ್ನ ಅದೇ ರಿಸರ್ಚ್ ನಡೀತಾ ಇದೆ ಈಗ. ಈಗ ಅದೆಲ್ಲ ಒಂದ್ಸಲ ಲಿಸ್ಟ್ ಔಟ್ ಆದ್ಮೇಲೆ ಇಲ್ಲಿಗೆ ಬೇಕಾಗಿರೋಂಥ ತಂತ್ರಜ್ಞಾನಗಳನ್ನ ಇಲ್ಲಿಗೆ ಇಂಟ್ರೊಡ್ಯೂಸ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ.
ಈಗ ಅದನ್ನೇ ಹದಿನಾಲ್ಕು ಜನ
ಅಂತ ಒಂದೇ ದಿನ ಹನ್ನೆರಡು ಮರಿ, ಅವರು ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದಾರೆ.
ಸಿ ಸಿ ಅದು ಈ ಈಗ ನಾವು ಲೆಕ್ಕ ಹಾಕಿ ಈ ಚಿರತೆಗಳು ಎಲ್ಲ ಕಡೆ ಈಗ ಓಡಾಡೋಕ್ಕೆ ಶುರು ಮಾಡಿದ್ದಾರೆ. ಈಗ ಎಲ್ಲ ಈಗ ನಮ್ಮೂರಲ್ಲೂ ಎಷ್ಟೊಂದು ಕಡೆ ನೋಡಿ, ಈಗ ಉಕ್ಕಡದ ಹತ್ರನೂ ಸುಮಾರು ಸತಿ ಕಂಡು ಬಂದಿದೆ ಅನ್ನೋದು ಗೊತ್ತಾಗಿರೋಂಥದ್ದು ವಿಷಯ. ಈ ಬೋನ್ಗಳನ್ನು ಇಡ್ತಾ ಇದ್ದಾರೆ. ಇನ್ನು ಅಡಿಷ್ನಲ್ ಬೋನ್ಗಳನ್ನು ಸರ್ಕಾರದಿಂದ ಕೊಟ್ಟಿದ್ದಾರೆ, ಈಗ ಅದನ್ನೆಲ್ಲ ಇಡ್ತಾ ಇದ್ದಾರೆ. ಬಿಡಿ ಅಂದರೆ ನಾವುಗಳು ಈ ಇಶ್ಯೂನ ಯಾವ ಥರ ಅಡ್ರೆಸ್ ಮಾಡ್ಬೇಕು ಅಂತ ನೀವೇ ಹೇಳ್ಬೇಕು ನಮಗೆ.
ಸರಿ.
ಅದನ್ನು ಇಲ್ಲಿಂದ ಹೊರಗಡೆನೆ ತೊಗೊಂಡೋಗಿ ಬಿಡ್ತಾ ಇರೋಂಥದ್ದು, ಕಾಡುಗಳಲ್ಲಿದೆ ಅಲ್ಲಿ ಬಿಡ್ತಾ ಇರೋದು.
ಹ್ಞೂ.
ಚಿರತೆ ಈ ನಮ್ಮ ಭಾಗದಲ್ಲಿ ಎಲ್ಲಿ ಕಾಡು ಕಾಡಲ್ಲಿ ಎಲ್ಲಿ ಆ ಕಡೆ ಈ ಕಡೆ ಬಿಡ್ತಿದ್ದಾರೆ, ಇಲ್ಲಿಂದ ಕರ್ಕೊಂಡೋಗಿ.
ಇನ್ನು ಬಂಡೀಪುರ ನಾಗರಹೊಳೆ ಬಿಡ್ತಾವ್ರೆ
ಬಟ್ ಏನಂದರೆ ಈಗ ನಾವು ಜಾಸ್ತಿ ಇದೆ ಇಲ್ಲ ಅಂತ ಹೇಳಿದ್ರೆ, ಇಲ್ಲಿ ಈಗ ಜಾಸ್ತಿ ಸಹ ಈಗ ಈ ಈ ವರ್ಷದಲ್ಲೇ ಸುಮಾರಾಗಿದೆ ನಮ್ಗೆ ಗೊತ್ತಿರಂಗೆ.
ಆದರೂ ತುಂಬ ಸಂಖ್ಯೆ ಹೆಚ್ಚಿದೆ ಸರ್ ಚಿರತೆಗಳ ಸಂಖ್ಯೆ.
ಈ ನಿಮ್ಮ ಭಾಗದಲ್ಲೇ ಅಲ್ಲಿ
ಈಗ ನಿನ್ನೆ ಒಂದು ಆಗಿದೆ ಸರ್ ಮೇಲ್ಕೋಟೆಲ್ಲೂ.
ಸೊ ಅದು ಸುಮಾರು ನಡೀತಾ ಇದೆ. ಬಟ್ ಈ ಮೆನ್ ಏನು ಫಾರೆಸ್ಟ್ ಅವರು ಆದಷ್ಟು ಮಾಡ್ತಿರೋಂಥದ್ದಂತೂ ನಮಗೆ ಬಂದಿದೆ, ಮಾಡ್ತಿದ್ದಾರೆ ಅದನ್ನ
ಮಾಡ್ತಿದ್ದಾರೆ ಸರ್.
ಅವ್ರು ಬೋನ್.
ಹಾಕಿದ್ದೀವಿ. ಅದಕ್ಕೋಸ್ಕರ ಕ್ವಶನ್ ಹಾಕಿ ಲಾಸ್ಟ್ ಸೆಷನ್ನಲ್ಲಿ ಅಡಿಷ್ನಲ್ ಬೋನ್ಸನ್ನು ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಇದೇನಂದರೆ ಈಗ ನಾವುಗಳು ಜಾಗೃತಿಯಿಂದನೂ ಇರಲೇಬೇಕಾಗ್ತದೆ. ಅದು ಈಗ ಎಲ್ಲ ಅವರೇ ಬಂದು ಮಾಡಲಿ ಅನ್ನೋದು ಕಷ್ಟನೇ. ಈಗ ಎಲ್ಲಿ ಯಾವ ಯಾವ ಟೈಮಲ್ಲಿ ಎಲ್ಲಿ ಬರುತ್ತೆ ಅನ್ನೋದು ಅವ್ರು ಟ್ರ್ಯಾಕ್ ಮಾಡ್ಬೋದು. ಬಟ್ ಆ ಲೆವೆಲ್ ಈಗ ಯಾರು ಎಲ್ಲದಕ್ಕೂ ಏನು ಸೆನ್ಸರ್ಗಳಿರಲ್ವಲ್ಲ ಎಲ್ಲಿದೆ ಅನ್ನೋದನ್ನು.
ಹ್ಞೂ, ಓಕೆ ಸರ್.
ಸೊ ನಾವುಗಳು ಆ ಜಾಗೃತಿಯಿಂದ ಇರಲೇಬೇಕಾಗುತ್ತೆ ಎಲ್ಲ ಅಷ್ಟೇ.
ಸೊ ಈ ಚಿನಕುರಳಿ ಒಟ್ಟಿನಲ್ಲಿ ಇದೊಂದು ಇದು.